ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to R P S L family. ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನೋಡಿ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಬೀರೂರು ಸಿಟಿಯಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನ ಇದೆ. ಇದು ತುಂಬ ದೊಡ್ಡ ದೇವಸ್ಥಾನ. ಇದು ನಮ್ಮ ಅಮ್ಮನ ಊರಿಗೆ ತುಂಬ ಹತ್ತಿರವಾಗಿದೆ. ಇದು ಬಹಳ ಹಳೆಯ ದೇವಸ್ಥಾನ ಕೂಡ. ಈ ದೇವಸ್ಥಾನ ನೋಡಲು ತುಂಬ ಸುಂದರವಾಗಿ ಕಾಣಿಸುತ್ತದೆ. ನೀವು ಯಾವಾಗೆಲ್ಲ ಬೀರೂರಿಗೆ ಹೋಗ್ತೀರೋ ಫ್ರೀ ಮಾಡಿಕೊಂಡು ಈ ದೇವಸ್ಥಾನನ ವಿಸಿಟ್ ಮಾಡಿ. ದೇವಸ್ಥಾನದ ಅಕ್ಕಪಕ್ಕಲೂ ಚಿಕ್ಕ ಚಿಕ್ಕ ಮರಗಿಡಗಳು ಇವೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಎರಡು ದೇವಸ್ಥಾನಗಳು ಸಹ ಇದೆ. ಇಲ್ಲಿ ಒಂದು ದೊಡ್ಡವಾಗಿ ಒಂದು ಸುಂದರವಾದ ಮರವೂ ಸಹ ಇದೆ. ಇದರ ಕೆಳಗೆ ಎಲ್ಲ ಮಕ್ಕಳು ಆಟವನ್ನು ಆಡ್ತಾರೆ. ಭಂಡಾರದ ಒಡೆಯ ಏಳು ಕೋಟಿ ಎಂದು ಮೈಲಾರಲಿಂಗೇಶ್ವರ ದೇವರಿಗೆ ಕರೆಯುತ್ತಾರೆ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ ಮತ್ತು ಬಂದು ನೋಡುವಂಥ ಸ್ಥಳ ಕೂಡ ಆಗಿದೆ. ದಸರಾ ಹಬ್ಬದಂದು ಮೈಲಾರಲಿಂಗೇಶ್ವರ ಜಾತ್ರೆ ನಡೆಯುತ್ತದೆ ಮತ್ತು ಕಾರ್ಣಿಕ ಹೇಳುತ್ತಾರೆ. ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಬರುತ್ತಾರೆ. ಶ್ರೀ ಮೈಲಾರಲಿಂಗೇಶ್ವರ ದೇವರಿಗೆ ಗುರುವಾರ ಮತ್ತು ಭಾನುವಾರ ವಿಶೇಷವಾಗಿ ಪೂಜೆಯನ್ನು ಮಾಡುತ್ತಾರೆ. ಇಲ್ಲಿ ಒಂದು ಶಿವಲಿಂಗ ಕೂಡ ಇದೆ. ನೀವು ಏನೇ ಹರಕೆ ಮಾಡಿಕೊಂಡರೂ ಇಲ್ಲಿ ನೆರವೇರಿಸುತ್ತದೆ. ಇಲ್ಲಿ ಶ್ರೀ ಚೌಡೇಶ್ವರಿ ದೇವರು ಸಹ ಇದೆ. ಭಂಡಾರದ ಒಡೆಯ ಎಂದು ಶ್ರೀ ಮೈಲಾರಲಿಂಗೇಶ್ವರನಿಗೆ ಕರೆಯುತ್ತಾರೆ. ನಾವು ಬುಧವಾರ ಸಂಜೆ ಐದು ಗಂಟೆಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ಜಾಸ್ತಿ ಜನ ಇರಲಿಲ್ಲ, ಪ್ರಶಾಂತವಾಗಿತ್ತು. ದೇವರಿಗೆ ಬಾಳೆಹಣ್ಣಿನ ರಸಾಯನ ಎಂದರೆ ತುಂಬ ಇಷ್ಟ ಅಂತ ಭಕ್ತಾದಿಗಳು ಹೇಳುತ್ತಾರೆ. ಏಳು ಕೋಟಿ ಏಳು ಕೋಟಿ ಚಂಗಲೋ ಚಂಗಲೋ ಎಂದು ಭಕ್ತಾದಿಗಳು ದೇವರನ್ನು ನೆನೆಸಿಕೊಂಡು ಇದನ್ನು ಜೋರಾಗಿ ಹೇಳುತ್ತಾರೆ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಭಕ್ತಾದಿಗಳು ಇಲ್ಲಿ ಪೂಜೆಯನ್ನು ಮಾಡಿಸುತ್ತಾರೆ. ಪೂಜಾರಿಗಳು ದೇವರನ್ನು ಹಲವಾರು ರೀತಿಯಿಂದ ಅಲಂಕರಿಸುತ್ತಾರೆ. ಇಲ್ಲಿ ದೊಡ್ಡ ದೊಡ್ಡ ಪೂಜೆಗಳು ಸಹ ನಡೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.